ಸರ್, ಇವಾಗ ಕಾಟೇರ ದೊಡ್ಡ ಮಟ್ಟದಲ್ಲೇ ಸಕ್ಸಸ್ ಆಯಿತು. ಅದು ಮೊನ್ನೆ ಏನಾಯಿತು ಅಂತಂದರೆ, ಕಾಟೇರ ಸಕ್ಸಸ್ನ ಅಂದರೆ ಇವರು ಸೆಲೆಬ್ರೇಟ್ ಮಾಡಿದರು, ಅಂದರೆ ಟೀಮ್ ಅವ್ರು ಸೆಲೆಬ್ರೇಟ್ ಮಾಡಿದರು. ಅದು ಏನಾಯಿತು ಅಂದರೆ, ಮಿಡ್ ನೈಟ್ 12 ಗಂಟೆಗೆ ಇವ್ರು ಊಟ ಮಾಡಿದ್ದಾರೆ, ಪಬ್ಬಲ್ಲಿದ್ದಾರೆ ಅಂತಂದ್ಬಿಟ್ಟು ದೊಡ್ಡ ಕೇಸ್ ಆಯಿತು ಸರ್. ಅದು ಕೇಸ್ ಆದಾಗ ಏನಾಯಿತು ಅಂದರೆ, ಅಲ್ಲಿ ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಮುಂದೆ ಜನ ಫುಲ್ಲು ಎಲ್ಲ ಅಭಿಮಾನಿಗಳೆಲ್ಲ ಬಂದ್ಬಿಟ್ಟಿದ್ರು. ಅದು ಏನು ಸರ್, 12 ಗಂಟೆಲೆಲ್ಲ ತುಂಬ ರೆಸ್ಟೋರೆಂಟ್ಗಳು ಓಪನ್ ಇರ್ತವೆ, ಎಲ್ಲರೂ ಊಟ ಮಾಡ್ತಾರೆ, ಅವ್ರ ಮೇಲೆ ಯಾಕೆ ಸರ್ ಕಂಪ್ಲೇಂಟು ಅಂತ ನೀವು ಒಬ್ಬ ಅಡ್ವೊಕೇಟ್ ಆಗಿ ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ನೋಡಿ, ಅದರಲ್ಲಿ ಕಾನೂನಿನ ಕೆಲವು ಅಂಶಗಳಿದೆ. ಈಗ ಒಂದು ಅಲಿಗೇಷನ್ ಏನು ಬರ್ತಿದೆ ಅಂದರೆ, ಸಾಮಾನ್ಯವಾಗಿ 1 ಗಂಟೆ ನಂತರ ಯಾವುದೇ ಪಬ್ಬು ಮತ್ತು ಬಾರ್ಗಳು ಮತ್ತು ಆಲ್ಕೋಹಾಲ್ ಸರ್ವ್ ಮಾಡುವಂಥ ರೆಸ್ಟೋರೆಂಟ್ಗಳು 1 ಗಂಟೆ ನಂತರ ಕಾರ್ಯಾಚರಣೆ ಮಾಡಂಗಿಲ್ಲ.
ಹ್ಞೂ ಹ್ಞೂ
They will have to close down by 1 o'clock, 1 o'clock last. ಇವರು 1 ಗಂಟೆ ನಂತರ ಕೂಡ ಅಲ್ಲಿ ಊಟ ಮಾತ್ರ ಅಲ್ಲ, ಮದ್ಯ ಕೂಡ ಸೇವನೆ ಮಾಡಿದ್ದಾರೆ ಮತ್ತು ಅಲ್ಲಿ ಪಾರ್ಟಿ ಮಾಡಿದ್ದಾರೆ.
ಹ್ಞೂ
ಅಕ್ಕಪಕ್ಕ ಯಾರೋ ಸಾರ್ವಜನಿಕರು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಹೇಳಿ ಪೊಲೀಸ್ನವರು ಅಲ್ಲಿ ಬಂದಿದ್ದಾರೆ.
ಹ್ಞೂ
ಅಲ್ಲಿ ನಿಜವಾಗ್ಲೂ ಊಟ ಮಾಡಿದ್ರ ಅಥವಾ ಪಾರ್ಟಿ ಮಾಡಿ ಅಕ್ಕಪಕ್ಕ ಸಾರ್ವಜನಿಕರು ತೊಂದರೆ ಆಯ್ತಾ ಅನ್ನೋದನ್ನ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಒಂದು ಪಕ್ಷ ಬರೀ ಊಟ ಮಾಡಿದಿದ್ರೆ, ಲೇಟಾಗಿ ಊಟ ಮಾಡಿದ್ರೆ ಅದು ಕಾನೂನು ಪ್ರಕಾರ ಅಪರಾಧ ಆಗೋದಿಲ್ಲ.
ಹ್ಞೂ
ಅದೇ ಮದ್ಯ ಸೇವನೆ ಮಾಡಿ, ಗಲಾಟೆ ಮಾಡಿ, ಕಿರ್ಚಾಡಿ ಪಾರ್ಟಿಯನ್ನು ಮಾಡಿದಾಗ ಅಕ್ಕಪಕ್ಕ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಆದರೆ ಖಂಡಿತವಾಗ್ಲೂ ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಹಾಗಾಗಿ ಆ ಆಂಗಲ್ನಲ್ಲಿ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಸರ್ಕಾರ ಕೂಡ ಅದನ್ನ ಮಾನಿಟರ್ ಮಾಡ್ತಾ ಇದೆ. ನಿಜವಾಗ್ಲೂ ಅದರಲ್ಲಿ ದರ್ಶನ್ ಅವ್ರ ಪಾತ್ರ ಏನೂ ಬರುವುದಿಲ್ಲ. ಯಾಕಂದ್ರೆ ಪಾರ್ಟಿ ಯಾರು ಆಯೋಜನೆ ಮಾಡಿದಾರೋ ಆ ಪಾರ್ಟಿ ಆಯೋಜಕರು ತಪ್ಪಾಗ್ತದೆ. 1 ಗಂಟೆವರೆಗೂ ಅವ್ರಿಗೆ ಟೈಮ್ ಸೆನ್ಸ್ ಇರಬೇಕು. 1 ಗಂಟೆವರೆಗೂ ಲಾಸ್ಟ್ ಅಂದಾಗ ನಾವಾಗ್ಲಿ ಯಾರೇ ಆಗಲಿ ಕಾನೂನಿಗೆ ಮರ್ಯಾದೆ ಕೊಟ್ಟು ನಾವು ಹೋಗಬೇಕು. ಈಗ ದೊಡ್ಡವರು ಅಂತ ನಾವು ಹೇಳಿದಾಗ ಪಾರ್ಟಿ ಆಯೋಜನೆ ಮಾಡಿದವ್ರು ಯಾರಿದ್ದಾರೋ ಅವ್ರು 1 ಗಂಟೆ ಒಳಗೆ ಪಾರ್ಟಿಯನ್ನು ಮುಗಿಸ್ಬಿಟ್ಟಿದ್ದಿದ್ರೆ ಎಲ್ಲರಿಗೂ ಖುಷಿ ಆಗ್ತಿತ್ತು. ದರ್ಶನ್ ಅವ್ರದ್ದೇನು ತಪ್ಪಿಲ್ಲ. ದರ್ಶನ್ ಅವ್ರಿಗೆ ಅಲ್ಲಿ 1 ಗಂಟೆ ನಂತರ ಇರಿ ಅಂತ ಮೋಸ್ಟ್ಲಿ ಅವರೇ ಫೋರ್ಸ್ ಮಾಡಿ ಇಟ್ಕೊಂಡಿದ್ದಾರೆ ಮತ್ತು ಬೇರೆ ಬೇರೆ ಸೆಲೆಬ್ರಿಟಿಗಳನ್ನ ಇಟ್ಕೊಂಡಿದ್ದಾರೆ. ಈಗ ಕಾನೂನು ಮುರಿದಾಗ ಏನಾಗುತ್ತೆ, ಸಾರ್ವಜನಿಕರು ಒಂದು ಕ್ವಶನ್ ಅನ್ನ ಕೇಳ್ತಾರೆ, ಏನ್ ಸರ್ ನಾವು ಒಂದು ಸಣ್ಣ ಒಂದು ಟ್ರಾಫಿಕ್ ಒಫೆನ್ಸ್ ಮಾಡಿದ್ರೆ ನಮ್ಮ ಮೇಲೆ ಇಷ್ಟು ಕೇಸ್ ಹಾಕ್ತೀರಿ, ನಾವೊಂದು ಸಣ್ಣ ಹೋಟ್ಲು 1 ಗಂಟೆ ನಂತರ ನಾವು ಬಾಕ್ಲು ಹಾಕಿಲ್ಲ ಅಂದ್ರೆ ನಮ್ಮ ಮೇಲೆ ಒಂದು ಕೇಸ್ ಹಾಕ್ತೀರಿ, ದೊಡ್ಡ ರೆಸ್ಟೋರೆಂಟ್ಗೊಂದು ನಿಯಮ, ಸಣ್ಣ ರೆಸ್ಟೋರೆಂಟ್ಗೊಂದು ನಿಯಮನ ಸಾರ್ವಜನಿಕರು ಕೇಳ್ತಾರಲ್ಲ.
ಹ್ಞೂ ಹ್ಞೂ
ಹಾಗಾಗಿ ದೊಡ್ಡ ದೊಡ್ಡ ಸ್ಥಾನಕ್ಕೆ ದೊಡ್ಡ ಪೊಸಿಷನ್ಸ್ಗೆ ಹೋಗ್ತಿದ್ದಾಗ ನಾವು ಮಾದರಿ ಆಗ್ಬೇಕು. 1 ಗಂಟೆ ಆಗ್ತಿದ್ದಂಗೆ ಅವರೇ ಹೇಳಬೇಕಿಲ್ಲ, 1 ಗಂಟೆ ಆಗ್ತಿದೆ, ಕಾನೂನು ಮೀರಿ ನಾವು ಮಾಡೋದು ಬೇಡ, ನಾಳೆ ಬೆಳಗ್ಗೆ ಮಾಡೋಣ, ಇಲ್ಲ ನಾಳೆ ಮಧ್ಯಾಹ್ನ ಪಾರ್ಟಿ ಮಾಡೋಣ ಅಂತ ಹೇಳಿ ಮಾಡಿದಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಮೆಸೇಜ್ ಕೊಡ್ಬೋದಿತ್ತು. ಅದರಲ್ಲಿ ದರ್ಶನ್ ಅವ್ರದ್ದು ಯಾವುದೇ ಥರದ ತಪ್ಪಿಲ್ಲ. ಅದು ಪಾರ್ಟಿ ಆಯೋಜನೆ ಮಾಡಿರ್ತಾರಲ್ಲ ಆಯೋಜಕರು, ಅವ್ರಿಗೆ ಸ್ವಲ್ಪ ಮಿನಿಮಮ್ ಕಾಮನ್ ಸೆನ್ಸ್ ಇಟ್ಕೊಂಡು ಮಾಡಬೇಕು.
ಸರ್, ಅವತ್ತು ಏನಾಯಿತು ಅಂತಂದರೆ, ಅವತ್ತು ಸಕ್ಸಸ್ ಮೀಟು ಪ್ರೆಸ್ ಮೀಟ್ ಅಂತ ಇತ್ತು. ಪ್ರೆಸ್ ಮೀಟಿಗೆ ಅವ್ರು ಯಾವುದೋ ಒಂದು ಕಾರಣದಿಂದ ಲೇಟಾಗಿ ಬಂದರು, ಅದಕ್ಕೆ ಲೇಟ್ ಆಯಿತು, ಪ್ರೆಸ್ ಮೀಟು ಕೂಡ ಲೇಟ್ ಆಯಿತು. ಅದ್ರ ಸಲುವಾಗಿ ಇವತ್ತು ಯಾಕಂದರೆ ಅವು ಅದನ್ನ ಬುಕ್ ಮಾಡಿರ್ತಾರೆ, ಅಂದರೆ ಆ ರೆಸ್ಟೋರೆಂಟ್ನ ಬುಕ್ ಮಾಡಿರ್ತಾರೆ, ಇವತ್ತಿಗೆ ಬೇಕು ನಮಗೆ ಅಂತಂದ್ಬಿಟ್ಟು ಬುಕ್ ಮಾಡಿರ್ತಾರೆ. ಒಂದು ವೇಳೆ ನಾವು ಹೋಗಿಲ್ಲ ಅಂದರೆ ಅವತ್ತಿಂದ ಖರ್ಚೆಲ್ಲ ವೇಸ್ಟು ಅಂತಂದ್ಬಿಟ್ಟು ಅವರು ಕೂಡ ಹೋಗಿದ್ದಾರೆ. ಈಗ ಫ್ಯಾನ್ಸ್ ಎಲ್ಲ ಏನು ಹೇಳ್ತಿದ್ದಾರೆ ಅಂದರೆ, ಒಂದಿಷ್ಟು ರೆಸ್ಟೋರೆಂಟ್ಗಳು ಮಧ್ಯರಾತ್ರಿ 1 ಗಂಟೆವರೆಗೂ ಇರುತ್ತೆ, ಜನವರಿ 1ಕ್ಕೆ ಅಂದರೆ 1 ಗಂಟೆ 2 ಗಂಟೆವರೆಗೂ ಎಲ್ಲ ಕುಡಿದು ಎಲ್ಲ ತೂಗಾಡಿದ್ರು, ಅವಾಗೇನು ಮಾತಾಡಲಿಲ್ಲ.
ಹೌದು,
ಅದೇ ಇವು ದರ್ಶನ್ ಅವ್ರಂತಂದ್ರೆ ನೀವು ಫೇಮಸ್ ಆಗೋಕ್ಕೋಸ್ಕರ ಮಾತಾಡ್ತೀರಾ ಅಂತಂದ್ಬಿಟ್ಟು ಫ್ಯಾನ್ಸ್ ಎಲ್ಲ ರೊಚ್ಚಿಗೆದ್ದಿದ್ದಾರೆ ಸರ್, ಅದ್ರ ಬಗ್ಗೆ.
ಫ್ಯಾನ್ಸ್ಗೂ ಕೂಡ ಬಹಳಷ್ಟು ಆತಂಕ ಇದೆ. ದರ್ಶನ್ ಅವ್ರ ಮೇಲೆ ಏನಾದರೂ ವೈಯಕ್ತಿಕವಾಗಿ ಏನೋ ಟಾರ್ಗೆಟ್ ಮಾಡ್ತಾ ಇದ್ದಾರಾ, ಯಾರಾದರೂ ಬೇಕು ಅಂತ ಅವ್ರ ಬೆಳವಣಿಗೆಯನ್ನು ಸಹಿಸೋಕ್ಕೆ ಆಗದಿರ ಯಾರಾದರೂ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರಾ ಅಂತೇಳಿ ಫ್ಯಾನ್ಸ್ಗೆ ಸಹಜವಾಗಿ ಕೋಪ ಇರುತ್ತೆ. ಬಟ್ ನೋಡಿ, ಒಂದು ಅರ್ಥ ಮಾಡ್ಕೋಬೇಕು, ದರ್ಶನ್ ಅವ್ರ ಮೇಲೆ ವೈಯಕ್ತಿಕವಾಗಿ ಯಾರೂ ಏನೂ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದರೆ ದರ್ಶನ್ ಅವರು ಈ ಕರ್ನಾಟಕ ರಾಜ್ಯದ ಒಂದು ಆಸ್ತಿ. ಅದನ್ನು ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಎಲ್ಲ ಅಭಿಮಾನಿಗಳು ಅವ್ರನ್ನ ಭಾಳಷ್ಟು ಇಷ್ಟಪಡ್ತಾರೆ. ಸರ್ಕಾರ ಆಗ್ಬೋದು, ಪೊಲೀಸ್ ಇಲಾಖೆ ಆಗ್ಬೋದು, ವೈಯಕ್ತಿಕವಾಗಿ ಯಾರನ್ನೂ ಟಾರ್ಗೆಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾನೂನು ಅನ್ನೋದೊಂದು ವಿಚಾರ ಇದೆ. ಏನೇ ನಡೆದ್ರೂ ಕಾನೂನಿನ ಅಡಿನಲ್ಲಿ ನಡಿಬೇಕು, ಕಾನೂನಿಗೆ ತಲೆಬಾಗಿ ನಾವು ನಡಿಬೇಕು. ಹಾಗಾಗಿ ಅದನ್ನು ನಾವು ಕಾನೂನಿನ ಅಡಿನಲ್ಲೇ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಹೋದರೆ, ಈ ತನಿಖೆ ಆಗ್ತಾ ಇದೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಇನ್ವೆಸ್ಟಿಗೇಷನ್ ಆಗುವಂಥ ಸಂದರ್ಭದಲ್ಲಿ ನಾವು ಜಾಸ್ತಿ ಹೆಚ್ಚಿಗೆ ಮಾತಾಡಬಾರ್ದು. ಇನ್ವೆಸ್ಟಿಗೇಷನ್ ಆಗಲಿ, ನ್ಯಾಯಾಲಯ ಇದೆ. ಒಂದು ಪಕ್ಷ ನಿಜವಾಗ್ಲೂ ಅದು ಅನ್ಯಾಯ ಆಗಿದ್ರೆ ಖಂಡಿತವಾಗ್ಲೂ ನ್ಯಾಯಾಲಯದಲ್ಲಿ ಯಾರಿಗೆ ಸಮಸ್ಯೆ ಆಗಿದೋ ಅವರಿಗೆ ಪರಿಹಾರ ಸಿಗ್ತದೆ. ಮತ್ತು ಬೇರೆ ಬೇರೆ ರೆಸ್ಟೋರೆಂಟ್ಗಳು ಕೆಲವು ಸರಿ 1 ಗಂಟೆ ನಂತರ ಇರ್ತದೆ, 2 ಗಂಟೆ ನಂತರ ಇರ್ತದೆ. ಆ ಥರ ಏನಾದರೂ ಆದರೆ ಕಾನೂನು ರೀತಿಯ ತಪ್ಪು.
ಹ್ಞೂ
ಪೊಲೀಸ್ನವ್ರು ಖಂಡಿತವಾಗ್ಲೂ ಅವ್ರ ಮೇಲೂ ಆಕ್ಷನ್ ತಗೋಬೇಕು.
ಹೌದು ಹೌದು.
ಆಕ್ಷನ್ ತಗೊಂಡಿಲ್ಲ ಅಂದರೆ ಸಾರ್ವಜನಿಕರೇ ಕಂಪ್ಲೇಂಟ್ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸರ್, ಫೋಟೋವನ್ನು ತಗೊಂಡು, ಸರ್ ಈ ಥರ ಈ ರೆಸ್ಟೋರೆಂಟ್ 2 ಗಂಟೆ ಆಗಿದ್ದು ನಡೆಸ್ತಾ ಇದೆಯಲ್ಲ ಸರ್, ದಯವಿಟ್ಟು ಆಕ್ಷನ್ ತಗೊಳ್ಳಿ ಅಂತ ಫೋಟೋ ತಗೊಂಡು ಈ ಕಮಿಷನರ್ ಆಫ್ ಪೊಲೀಸರ ವೆಬ್ ಪೇಜ್ ಇದೆ, ಫೇಸ್ಬುಕ್ಕಲ್ಲಿ ಹೋಗಿ ಪೋಸ್ಟ್ ಮಾಡಿ, ಸರ್ ಇದು 1 ಗಂಟೆವರೆಗೂ ನಡೀತಾ ಇದೆ ನೋಡಿ, ಟೈಮಿಂಗ್ಸನ್ನು ಹಾಕಿದ್ದೀವಿ, ದಯವಿಟ್ಟು ಆಕ್ಷನ್ ತಗೊಳ್ಳಿ ಅಂದ್ರೆ ಖಂಡಿತ ತಗೋತಾರೆ.
ಹ್ಞೂ
ಅದನ್ನು ಸಾರ್ವಜನಿಕರು ಕೂಡ ಪೊಲೀಸರು ಸ್ವಲ್ಪ ಸಹಕಾರ ಕೊಟ್ಟು ಮಾಹಿತಿ ಕೊಡಬೇಕು. ಹಾಗಾಗಿ ದರ್ಶನ್ ಅವ್ರ ಮೇಲೆ ವೈಯಕ್ತಿಕವಾಗಿ ಯಾರೂ ಏನೂ ಮಾಡಲಿಕ್ಕಾಗಲ್ಲ. ಆಗಲೇ ಹೇಳ್ದಂಗೆ ನಾನು, ಅವರು ಕರ್ನಾಟಕದ ಆಸ್ತಿ.
ಹ್ಞೂ
ಹಾಗಾಗಿ ಆ ಥರ ಒಳ್ಳೆ ನಟ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಸಮಾಜಕ್ಕೂ ಮಾದರಿಯಾಗಿ ನಿಂತಿದ್ದಾರೆ. ಅದನ್ನು ನಾವು ಕಾನೂನಿನ ದೃಷ್ಟಿನಲ್ಲಿ ನೋಡೋಣ. ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಖಂಡಿತವಾಗ್ಲೂ ಯಾವುದೇ ಥರದ ಸಮಸ್ಯೆ ಆಗೋದಿಲ್ಲ ಅಂತ ನನ್ನ ಭಾವನೆ.
ಸರ್, ಇವಾಗ ನೀವು ಯಾವುದೋ ಎಲೆಕ್ಷನ್ ನಿಲ್ತೀರಿ ಅಂತಂದ್ಬಿಟ್ಟು ಏನೋ ಗೊತ್ತಾಯಿತು. ಅಂದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಯಾವುದೋ ಪೇಪರಲ್ಲಿ ಟಿವಿಲೆಲ್ಲ ನೋಡಿದೆ. ಯಾವುದು ಸರ್ ಎಲೆಕ್ಷನ್, ಏನು ಸರ್, ಯಾವ ಥರ ಅದು?
ಅದು ಈಗ ಬೆಂಗಳೂರಿನ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ. ನಾನು ಶಿಕ್ಷಕನಾಗಿ ನನ್ನ ಜೀವನವನ್ನು ಶುರು ಮಾಡಿದೆ. ನಾನು ಒಬ್ಬ ಸಣ್ಣ ಶಿಕ್ಷಕನಾಗಿ ಬೆಳೆದೆ. ಅದಾದ ನಂತರ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಕೀಲನ ಕೆಲಸ ಮಾಡ್ತಾ ಇದ್ದೀನಿ. ಈ ಶಿಕ್ಷಕರ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಾನು ಈ ಸರಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಶಿಕ್ಷಕರಲ್ಲೂ ಕೂಡ ಅನೇಕ ಸಮಸ್ಯೆಗಳು ಸುಮಾರು ವರ್ಷಗಳಿಂದ ಇದೆ. ಶಿಕ್ಷಕರ ಕ್ಷೇತ್ರದಲ್ಲಿ ಪ್ರತಿನಿಧಿ ಯಾರಿದ್ರು ಅವ್ರು ಸರಿಯಾದಂಥ ಕೆಲಸ ಮಾಡಿಲ್ಲ. ಹಾಗಾಗಿ ಅವರೇ ರಾಜೀನಾಮೆ ಕೊಟ್ಟು ಬೇರೆ ಯಾವುದು ಪದವಿ ಬೇಕು ಅಂತ ಹೇಳಿ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತಾರೆ. ಹಾಗಾಗಿ ಶಿಕ್ಷಕರಲ್ಲೂ ಕೂಡ ನೋಡಿ, ಶಿಕ್ಷಕರು ಶ್ರೇಷ್ಠವಾದಂಥ ವೃತ್ತಿ ಅಂತ ನಾವು ಬರ್ತೀವಿ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಿಗೂ ನಾವು ಬೇಕು, ಸರ್ಕಾರಿ ಉದ್ದೇಶಗಳಿಗೂ ನಮ್ಮನ್ನು ಬಳಸ್ಕೋತಾರೆ. ಆದರೆ ಶಿಕ್ಷಕರ ಮನೇಲೇನು ಸಮಸ್ಯೆ ಆದರೆ, ಅವ್ರಿಗೆ ಮೆಡಿಕಲ್ ಸಮಸ್ಯೆ ಆದರೆ, ಅವ್ರಿಗೇನಾದರೂ ಅವ್ರ ಮಕ್ಕಳಿಗೆ ಉನ್ನತವಾದಂಥ ವ್ಯಾಸಂಗ ಮಾಡಿಸ್ಬೇಕು ಅನ್ನೋದಾದರೆ ಸರಿಯಾದಂಥ ಸ್ಕಾಲರ್ಶಿಪ್ ಸಿಗೋದಿಲ್ಲ, ಮೆಡಿಕಲ್ ಬೆನಿಫಿಟ್ ಸಿಗೋದಿಲ್ಲ, ಸರಿಯಾದಂಥ ಲೋನ್ಗಳು ಸಿಗೋದಿಲ್ಲ. ಹಾಗಾಗಿ ಶಿಕ್ಷಕರಿಗೂ ಒಂದು ಸ್ವಾಭಿಮಾನ ಇದೆ, ಶಿಕ್ಷಕರಿಗೂ ಒಂದು ನ್ಯಾಯ ಸಿಗಬೇಕು. ಶಿಕ್ಷಕರ ವರ್ಗದವರು ವರ್ಷಾನ್ಗಟ್ಲೆ ಎಷ್ಟು ವರ್ಷ ಆದರೂ ಕೂಡ ಅದೇ ಪರಿಸ್ಥಿತಿನಲ್ಲಿ ಆರ್ಥಿಕವಾದಂಥ ಪರಿಸ್ಥಿತಿಯಲ್ಲಿ ಇರ್ತಾರೆ. ಎಷ್ಟೋ ಶಿಕ್ಷಕರಿಗೆ ಸರಿಯಾದಂಥ ಸಂಬಳ ಸಿಗೋದಿಲ್ಲ. 8,000 9,000 ರೂಪಾಯಿ ಪಾಪ ಕೆಲಸ ಮಾಡ್ತಾರೆ. ಈಗಲೂ ಎಷ್ಟೋ ಶಿಕ್ಷಕರು ಅತಿಥಿ ಉಪನ್ಯಾಸಕರ ಸ್ಥಾನದಲ್ಲಿ 20-20 ವರ್ಷ ಮುಗಿಸಿರ್ತಾರೆ. ಅವ್ರನ್ನ ಪರ್ಮನೆಂಟ್ ಕೂಡ ಮಾಡಿರೋದ್ರಿಲ್ಲ. ಎಷ್ಟೋ ಸಮಸ್ಯೆಗಳು ಶಿಕ್ಷಕರ ಕ್ಷೇತ್ರದಲ್ಲಿದೆ. ಸುಮಾರು 15 ವರ್ಷದಿಂದ ಒಂದು ಯಾರೋ ಒಬ್ಬರು ಅಭ್ಯರ್ಥಿ ಅದರಲ್ಲಿ ಗೆದ್ದಿದ್ದಾರೆ. 15 ವರ್ಷದಿಂದ ಅಭ್ಯರ್ಥಿ ಗೆದ್ದರೂ ಕೂಡ ಯಾವುದೇ ಥರದ ಬದಲಾವಣೆ ಆಗಿಲ್ಲ. ಶಿಕ್ಷಕರು ಆವಾಗ ಹೇಗಿದ್ದಾರೋ ಈಗಲೂ ಹಾಗೇ ಇದ್ದಾರೆ. ಹಾಗಾಗಿ ಅಲ್ಲೂ ಬದಲಾವಣೆ ಆಗಬೇಕು. ಅಂದರೆ ಅಲ್ಲಿ ಒಬ್ಬ ನಾಲೆಜ್ ಇರುವಂಥವನು, ಸಮಾಜಕ್ಕೆ ದುಡಿದಿರುವಂಥವನು, ಇವ್ರ ಪರವಾಗಿ ನಿಂತು ಈ ಶಿಕ್ಷಕರ ಧ್ವನಿಯನ್ನು ಅಸೆಂಬ್ಲಿಲಿ ರೈಸ್ ಮಾಡುವಂಥ ಧ್ವನಿ ಇರೋನು ಬರಬೇಕು. ಬಂದರೆ ಖಂಡಿತವಾಗ್ಲೂ ಒಂದು ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಆಗಲಿ ಅಂತ ಹೇಳಿ ನಾನು ಬರ್ತಾ ಇದ್ದೀನಿ.
ಸರ್, ಇದು ಬರೀ ಪ್ರೈವೇಟ್ ಅವ್ರಿಗೆ ಮಾತ್ರನಾ ಅಥವಾ ಗೌರ್ಮೆಂಟಿಗೂ ಅನ್ವಯ ಆಗುತ್ತೆ ಸರ್?
ಗೌರ್ಮೆಂಟ್ ಮತ್ತು ಪ್ರೈವೇಟ್ ಇಬ್ಬರ ಟೀಚರ್ಸ್ಗಳು ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೋದು. ಬರೀ ಶಿಕ್ಷಕರು ಮಾತ್ರ ಇದರಲ್ಲಿ ಮತದಾನ ಮಾಡ್ತಾರೆ. ಶಿಕ್ಷಕರು ಶ್ರೇಷ್ಠವಾದಂಥ ವ್ಯಕ್ತಿತ್ವ ಇರುವಂಥ ವ್ಯಕ್ತಿನ ಅವ್ರು ಚೂಸ್ ಮಾಡಬೇಕು. ಯಾರು ನಮ್ಮ ಪರವಾಗಿ ಹೋರಾಟ ಮಾಡ್ತಾರೆ, ಯಾರು ನಮ್ಮ ಪರವಾಗಿ ನಮಗೆ ನ್ಯಾಯ ಕೊಡಿಸ್ತಾರೆ ಮತ್ತು ನಾವು ಕಳ್ಕೊಂಡಂಥ ಸ್ವಾಭಿಮಾನ ಯಾರು ನಮಗೆ ಕೊಡಿಸ್ತಾರೆ ಅಂತ ಅಭ್ಯರ್ಥಿಗೆ ಓಟ್ ಹಾಕಬೇಕು. ಆ ಎಲ್ಲ ಗುಣಗಳು ನನಗಿದೆ ಅಂತ ನಾನು ಭಾವಿಸ್ಕೊಂಡು ಬಂದಿದ್ದೀನಿ. ದಯವಿಟ್ಟು ಶಿಕ್ಷಕರು ಈ ಸಲ ನಾನು ಎಷ್ಟೋ ಕಾಲೇಜ್ಗಳಿಗೆ, ನೂರಾರು ಕಾಲೇಜ್ಗಳಿಗೆ ವಿಸಿಟ್ ಮಾಡಿದಾಗ ಅವ್ರು ತೋರಿಸಿದಂಥ ಪ್ರೀತಿ ವಿಶ್ವಾಸಕ್ಕೆ ಬಹಳಷ್ಟು ಖುಷಿ ಆಗೋಯ್ತು ನನಗೆ. ಅವರ ಪ್ರೋತ್ಸಾಹದ ಮೇಲೆ ನಿಲ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಸರಿ ಶಿಕ್ಷಕರೆಲ್ಲರೂ ಸೇರಿ ನಂಗೆ ಆಶೀರ್ವಾದ ಮಾಡ್ತಾರೆ. ಅವರ ಸ್ನೇಹಿತನಾಗಿ, ಅವರ ಪ್ರತಿನಿಧಿಯಾಗಿ ನನ್ನ ಗೆಲ್ಲಿಸ್ತಾರೆ ಅಂತ ಖಂಡಿತವಾಗ್ಲೂ ನನಗೆ ಪರಿಪೂರ್ಣವಾದಂಥ ವಿಶ್ವಾಸ ಇದೆ.
ಅಂದರೆ ನಾನು ಅಡ್ವೊಕೇಟ್ ಆಗಬೇಕು ಅಂತ ಅವರಿಗೆ ಕನಸಿರುತ್ತೆ, ಅವರಿಗೆ ನಿಮ್ಮ ಕಡೆಯಿಂದ ಮೋಟಿವೇಶನ್ ಏನು?
ಅಡ್ವೊಕೇಟ್ ಆಗಬೇಕು ಅಂದರೆ ಯಾರು ಬೇಕಾದ್ರೂ ಅಡ್ವೊಕೇಟ್ ಆಗ್ಬೋದು. ಬಟ್ ಒಂದು ಬೇಸಿಕ್ ಕ್ವಾಲಿಟಿ ಏನಪ್ಪ ಅಂದರೆ ಹಾರ್ಡ್ ವರ್ಕ್ ಮಾಡಬೇಕು. ಶ್ರಮ ಅನ್ನೋದು ಬಹಳ ಮುಖ್ಯ. ಒಂದು ಸಖತ್ತಾಗಿ ಹಾರ್ಡ್ ವರ್ಕ್ ಮಾಡಬೇಕು. ಜೊತೆಯಲ್ಲಿ ಅನೇಕ ಜಜ್ಮೆಂಟ್ಗಳ ಅಧ್ಯಯನ ಮಾಡಬೇಕು. ಮತ್ತು ಅಡ್ವೊಕೇಟಲ್ಲಿ ಒಂದೇ ದಿವಸ 2 ವರ್ಷ 3 ವರ್ಷದಲ್ಲಿ ನಾವು ಒಂದೇ ಸರಿ ಗುರು ಆಗ್ಲಿಕ್ಕೆ ಆಗೋದಿಲ್ಲ. ಶ್ರಮಪಟ್ಟು ಓದಿ, ಕಠಿಣವಾದಂಥ ವ್ಯಾಸಂಗವನ್ನು ಮಾಡಿ, ಒಳ್ಳೆ ಗುರುಗಳ ಮಾರ್ಗದರ್ಶನದಲ್ಲಿ ಕಲೀರಿ. ಮತ್ತು ಅಡ್ವೊಕೇಟ್ ಆಗಬೇಕು ಅಂದಾಗ LLB ಡಿಗ್ರಿಯನ್ನು ಮುಗಿಸಿದ ನಂತರ ಕೂಡ ಒಳ್ಳೆ ಸೀನಿಯರ್ ಹತ್ರ ಸೇರ್ಕೊಳ್ಳಿ. ಒಳ್ಳೆ ಸೀನಿಯರಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ಕಲ್ತ್ರೆ ಖಂಡಿತವಾಗ್ಲೂ ನಾವು ಒಂದು ಅದ್ಭುತವಾದಂಥ ವಕೀಲರಾಗಿ ಬರ್ಬೋದು. ಎಲ್ಲರೂ ಸಾಮಾನ್ಯರು ಕೂಡ ಒಂದು ಒಳ್ಳೆ ಅಡ್ವೊಕೇಟ್ ಆಗಿ ಬೆಳಿಬೋದು ಅಂತ ನಾನು ಹೇಳ್ತೀನಿ.
Thank you sir, ಇಷ್ಟೊತ್ತು ಮಾತಾಡಿ.
Thank you.